Hi friends, welcome back to Chethana vlogs.
ನಾವು ನಿನ್ನೆ ಶುಕ್ರವಾರ ದುರ್ಗಾಮಾತೆ ಸನ್ನಿಧಿಗೆ ಹೋಗಿದ್ವಿ, ದುರ್ಗಮ್ಮನ ದೇವಸ್ಥಾನಕ್ಕೆ. ಅಲ್ಲಿ ದುರ್ಗಮ್ಮ ದೇವಸ್ಥಾನದಲ್ಲಿ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಎಲ್ಲರೂ ನೀವು ಸಹ ಕಣ್ ತುಂಬಿಸಿಕೊಳ್ಳಿ. ನಾವು ಎಲ್ಲ ದೇವಿಗೆ ಪೂಜೆ ಮಾಡಿಸಿ ಮಂಗಳಾರತಿ ತಗೊಂಡು ಬಂದ್ವಿ. ಶುಕ್ರವಾರ ಅಂತ ಹೋಗಿದ್ವಿ ದೇವಸ್ಥಾನಕ್ಕೆ. ಹಾಗೆಯೇ ಎಲ್ಲ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಸರಿ, ಈ ಒಂದು ವಿಡಿಯೋ ನೀವು ನೋಡ್ಕೊಳ್ಳಿ. ನಮ್ಮ ಆನಂದ್ ಸೂರ್ಯ, ನಮ್ಮ ಚೇತನ, ಆನಂದ್ ಸೂರ್ಯ ತಾತ, ರಮೇಶ್ ಚಂದ್ರ ತಾತ, ಪುಸ್ಸಜ್ಜಿ ಎಲ್ಲ ಹೋಗಿದ್ದೀವಿ ದೇವಸ್ಥಾನಕ್ಕೆ. ಪೂಜೆ ಮಾಡಿಸಿದ್ವಿ. ಪೂಜೆ ಮಾಡಿಸಿ ಅಲ್ಲೊಂದು ಸ್ವಲ್ಪ ಹೊತ್ತು ಕೂತಿದ್ವಿ ದೇವಸ್ಥಾನದ ಹತ್ರ. ನಮ್ಮ ಆನಂದ್ ಸೂರ್ಯ ಓಡಾಡ್ತಿತ್ತು ಅಲ್ಲೆಲ್ಲನ. ನಾನು ಎಲ್ಲ ಇಡೀ ವಿಡಿಯೋ ಮಾಡಿದ್ದೀನಿ. ಅದು ಖುಷಿ ಆಗ್ಬಿಟ್ಟೈತೆ ನಮ್ಮ ಆನಂದ್ ಸೂರ್ಯನಿಗೆ. ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡ್ತಿತ್ತು.
ಕಾಡ್ನಾಗೆ ಬಿಟ್ಟಂಗಾಗೈತೆ ಬೋನಾಗಿರ ಹುಲಿನ. ಅರಿಕ್ ಬಿಟ್ಟಂಗಾಗಿತ್ತು.
ನೋಡು ನೋಡು ನೋಡು, ಅಲ್ಲೋಡಿ ಹೆಂಗೆ ಕುಣಿತಾ ಐತೆ. ಹುಡುಗರೆಲ್ಲ ಆಟ ಆಡ್ತಾ ಇದ್ದಾರೆ, ನೋಡ್ತಾ ಐತೆ ಅದನ್ನು. ಅಲ್ಲಡ ಅಲ್ಲಡ ಅಲ್ಲಡ, ಹೆಂಗೆ ಹೋಗ್ತಾ ಐತೆ, ಮೊಣ್ಕಾಲಾಗೆ ಹೋಗ್ತಾ ಐತೆ. ಮೊಣ್ಕಾಲಾಗೆ ಅಲ್ಲಡ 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 ಅಲ್ಲಡ, ಹೆಂಗೆ ಫಾಸ್ಟಾಗಿ ಹೋಗ್ತಾ ಐತೆ. ಅಯ್ಯೋ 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 ಅಯ್ಯೋ.
ಅಲ್ಲೆಲ್ಲ ಪತ್ರ ಗುಟ್ಬಿಟ್ಟ ದೇವಸ್ಥಾನ ತುಂಬ. ಎಲ್ಲ ಪತ್ರ ಗುಟ್ತಿದ್ದ ಸುಮ್ಮನೆ. ಉಂಡಿ ಉಂಡಿ ಬೀಗನ ಮಿಸ್ಕಾಡಿಸ್ತಾ ಇದ್ದಾನೆ. ಏನು ಸಿಕ್ಕಿದ್ರು
ಮುಟ್ಟಬೇಕು, ಮುಟ್ಟಬೇಕು ಹೋಗಿ ಅದನ್ನ ಮುಟ್ಟಿ ಎಲ್ಲ ನೋಡಿ ಬರಬೇಕು, ಚೆಕಿಂಗ್ ಮಾಡ್ಕೊಂಡು.
ಎಲ್ಲ ಜನ ಜಾಸ್ತಿ ಇದ್ದರು ಶುಕ್ರವಾರ ಅಂತ. ಎಲ್ಲ ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ಚುತ್ತಾರೆ. ನಾವು ಒಂದು ತಾಯ್ತ ಹಾಕ್ಸಿದ್ವಿ ಗುಂಡಂಗೆ. ಚಿಕ್ಕ ಮಕ್ಕಳಿಗೆಲ್ಲ ತಾಯ್ತ ಕೊಡ್ತಾರೆ ಶುಕ್ರವಾರ. ಮುಂಚೆ ಚಿಕ್ಕದಾಗಿತ್ತು ದೇವಸ್ಥಾನ, ಇವಾಗ
ದೊಡ್ಡದಾಗಿ ಕಟ್ಸಿದ್ದಾರೆ ದೇವಸ್ಥಾನನ.
ಅದಲ್ಲ ಇದು ಇಲ್ಲಿ ಇಲ್ಲಿ ಇಲ್ಲಿ
ಕಾರ್ ಓಡಿಸ್ತಾ ಇದ್ದಾನೆ.
ಅಗಳ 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 ಅಗಳ.
ಸ್ಟೇರಿಂಗ್ ತಿರುಗಿಸ್ತಾನೆ.
ಅಮ್ಮ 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 ಏನು ಫಾಸ್ಟಾಗಿ ತಿರುಗಿಸ್ತಾನೆ ನೋಡಿ, ನೋಡ್ದೆ.
ಅಮ್ಮ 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 ಅಮ್ಮ, ಹೆಂಗ್ ತಿರುಗಿಸ್ತೈತಪ್ಪ.
ಖುಷಿ ಅವನಿಗೆ. ಖುಷಿ. ಕಾರ್ನ ಕುತ್ಕೋಬೇಕಂದ್ರೆ ಭಾಳ ಖುಷಿ.
ಏನೇನೋ ಒತ್ತುತ್ತೈತೆಲ್ಲಪ್ಪ.
ದಿನ ಬೆಳಗ್ಗೆ ಒಂದ್ಸರಿ, ಸಾಯಂಕಾಲ ಒಂದ್ಸರಿ.
ವರ್ಷಕ್ಕೆ ಕಲ್ತ್ಕೊಂಡ್ಬಿಡ್ತೈತೆ.
ಅವ್ರ ತಾತ ರೌಂಡು ಹಾಕಿಸ್ಕೊಂಬರ್ತೈತೆ.
2 ವರ್ಷಕ್ಕೆ ಕಲ್ತ್ಕೊಂಡ್ಬಿಡ್ತೈತೆ ಇಷ್ಟೊಂದು.
ಅಲ್ಲಡ ಅಲ್ಲಡ, ಹೆಂಗ್ ತಿರುಗಿಸ್ತಾನೆ.
ಏಯ್ ಅನಸೂರ್ಯ, ಎಲ್ಲಿಗೆ ಬಂದಿದ್ದೀವಪ್ಪ ನಾವು? ದುರ್ಗಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆನಂದ್ ಸೂರ್ಯ, ಆನಂದ್ ಸೂರ್ಯ ರಮ್ಮ, ತಾವು, ಚೇತನಮ್ಮ, ಆರ್ಸಿ ತಾತ, ಆರ್ಸಿ ತಾತ, ಪುಸ್ಸಜ್ಜಿ, ಆನಂದ್ ಸೂರ್ಯ ಎಲ್ಲ ಬಂದ್ಬಿಟ್ಟಿದ್ದೀವಿ ದುರ್ಗಮ್ಮನ ದೇವಸ್ಥಾನಕ್ಕೆ. ಇವತ್ತು ಶುಕ್ರವಾರ ಅಂತಂದು. ಆರ್ಸಿ ತಾತಂದು ಹೆಂಗಮ್ಮ ಮೂತಿ ಇರೋದು? ಲಡ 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 ಲಡ. ಅಮ್ಮಂದು ಇಂಚರ ಮುಂದೆ ಹೆಂಗೈತೆ ಮೂತಿ? ಇಂಚರ ಮುಂದೆ, ಇಂಚರ ಮುಂದೆ ಮೂತಿ ಹೆಂಗ್ ತೋರ್ಸು. ಇಂಚರ ಮುಂದೆ ಮೂತಿ ಲಡ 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 ಲಡ. ಹೆಂಗ್ ತೋರಿಸ್ತೈತೆ? ಅಜ್ಜಿದ ಹೆಂಗೈತೆ? ಪುಸಜ್ಜಿದು, ಪುಸಜ್ಜಿ ಮೂತಿ ತೋರ್ಸು. ಪುಸಜ್ಜಿದು ಇಲ್ಲಡು ಇಲ್ಲಡು ಇಲ್ಲಡು. ಆನಂದ್ ಸೂರ್ಯ, ಪುಸಜ್ಜಿ ಮೂತಿ ಹೆಂಗಿರೋದು ತೋರ್ಸು. ಅಕ್ಕ, ಕಳ್ಳಿ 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 ಕಳ್ಳಿ. ಪುಸಜ್ಜಿ ಮೂತಿ ಹೆಂಗಿರೋದು?
ನಿಂದ ಹೆಂಗೈತೆ? ನಿಂದ ಹೆಂಗೈತೆ?
ಹೆಂಗ್ ತೋರಿಸ್ತೈತಪ್ಪ, ಹೆಂಗ್ ತೋರಿಸ್. ಸಾಕು ಬಿಡಪ್ಪ, ಸಾಕು ಸಾಕು. ಮೂತಿ ತೆಗಿಯಪ್ಪ, ಸರಿ ಮಾಡ್ಕೊಳಪ್ಪ ನಿನ್ ಮೂತಿನ, ನಿನ್ ಮೂತಿ ಸರಿ ಮಾಡ್ಕೊಳಪ್ಪ, ಸಾಕು. ಆಹಾಹಾಹಾಹಾಹಾಹಾ. ಮಲ್ಲಣ್ಣ. ಅನಂತ್ ಸೂರ್ಯ, ಇಲ್ಲೋಡು ಚಿನ್ನಿ. ಹಲೋ ಹಲೋ ಆನಂದ್ ಸೂರ್ಯ, ರಾಮ ಶಿವನೇ. ಅದ್ ನೋಡ್ತಾ ಇತ್ಲಾಗ ತೋರ್ಸಮ್ಮ ಒಂಚೂರು ಮಕನ. ಇಲ್ಲಿ ನೋಡಿಲಿ ಚಿನ್ನಿ, ಏ ಚಿನ್ನಿ.
Chethana r vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ Thanks ಮಾಡಿ.
ಇಲ್ಲೋಡು ಚಿನ್ನಿ. ಇಲ್ಲೋಡೆ ಗೌರಿ, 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 ಏ ಗೌರಿ, ಇಲ್ಲೋಡೆ ಗೌರಿ. ಈಗ ಕೊಳ್ಳೆ, ಈಗಳೇ ಈಗಳೇ, ಈಗ ಈಗ ನೋಡಿ ಇಲ್ಲಿ ಚಿನ್ನಿ. ಹೋಗ್. ನಮ್ಮ ಆನಂದ್ ಸೂರ್ಯ ಹಾಲು ಕುಡಿದ್ಬಿಟ್ಟು ತರಕಾರಿ ಹುಳಿ ಸಾರು ಅನ್ನ ತಿಂದು ಹಾಲು ಕುಡಿದು ಕುಂತೈತೆ, ಟಿವಿ ನೋಡ್ಕೊಂಡು ಕುಂತೈತೆ ನಮ್ಮ ಆನಂದ್ ಸೂರ್ಯ. ಏ ಆನಂದ್ ಸೂರ್ಯ, ತೆಗಿ ಬೆಳ್ಳಿಕಬಾರ್ದು. ಲಡ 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 ಲಡ. ಬಿಂಬಿ ಲಡ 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 ಮೂತಿ. ಅರ್ಸಿ ತಾತನ ಮೂತಿ ಹೆಂಗಿರೋದು? ಅರ್ಸಿ ತಾತನ ಮೂತಿ ಹಂಗ ಹಂಗ ಹಂಗ. ಅಮ್ಮಂದು ಹೆಂಗಿರೋದು? ಅಮ್ಮನ ಮೂತಿ, ಅಮ್ಮನ ಮೂತಿ, ಇಂಚರ ಅಮ್ಮನ ಮೂತಿ ಹಂಗ. ರಂಜಿತನ, ರಂಜಿತ, ರಂಜಿ ಮೂತಿ ಹೆಂಗಿರೋದು? ರಂಜಿತಂದು, ರಂಜಿತಂದು ಹೆಂಗಿರೋದು ಮೂತಿ? ರಂಜಿದು ಹಂಗ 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 ಹಂಗ. ಸರಿ. ಪುಸಜ್ಜಿ ಮೂತಿ ಹೆಂಗಿರೋದು? ಪುಸಜ್ಜಿದು, ಪುಸಜ್ಜಿ ಮೂತಿ, ಪುಸಜ್ಜಿ ಮೂತಿ ಹಂಗ ಹಂಗ.
ಆರ್ತಿ ತಾತನ ಮೂತಿ ಹೆಂಗಿರೋದು? ಆರ್ತಿ ತಾತನ ಮೂತಿ ಹಂಗ? ನಿನ್ನ ಮೂತಿ ಹೆಂಗೈತೆ ನಿಂದು? ಆನಂದ್ ಸೂರ್ಯನ ಮೂತಿ ಹೆಂಗೈತೆ? ಹಂಗೈತೆ. ಆನಂದ್ ಸೂರ್ಯಂದ ಹಂಗೈತ ಮೂತಿ? ಆನಂದ್ ಸೂರ್ಯಂದ ಹಂಗೈತ ಮೂತಿ? ಅಯ್ಯಯ್ಯಯ್ಯಯ್ಯ, ಹೆಂಗೆ ತೋರಿಸ್ತೈತಪ್ಪ ಮೂತಿ? ಎಲ್ಲಾರ ಮೂತಿನೂ ತೋರಿಸ್ತೈತೆ. ನಿನ್ನ ಮೂತಿ ಹೆಂಗೈತೆ? ನಿನ್ನ ಅಗ್ಗಗಳೇ ಗಿಳೆ ಗಿಳೆ ಗಿಳೆ, ನಿನ್ನ ಮೂತಿ ಹಂಗೈತಾ? ನಿನ್ನ ಮೂತಿ? ಶಾರ್ಟ್ ವಿಡಿಯೋ ಮಾಡ್ತೀನಿ ಇರು, ಹಂಗೆ ನಿನ್ನ ಮೂತಿ ಹಂಗೆ ಶಾರ್ಟ್ ವಿಡಿಯೋ ಮಾಡ್ತೀನಿ.